ಹಲೋ ಹಾಯ್, ಇವತ್ತು ನಾವು ಇದನ್ನು ಮಾಡ್ತೇವೆ. ಎಮ್ಮೆ ಇದಕ್ಕೆ ಒಬ್ರು ಹಾಲು ಕೊಟ್ಟಿದಾರು, ಮಡಿಗಿನ್ನ ಮಾಡ್ತೇವೆ. ಮಡಿಗಿನ್ನ ಮಾಡ್ಬೇಕೈತಾರೆ ಏನೇನು ಬೇಕು ಅನ್ನೋದು ಹೇಳ್ತೇನೆ ನಿಮ್ಗೆ. ಇದು ಹಾಲು ಕೊಟ್ಟಾರ ಒಂದು ಬಾಟ್ಲಿ. ಇದು ಹಾಲಿದು ಮಡಿಗಿನ್ನದ ಹಾಲಿವು. ಎಮ್ಮೆ ಇದ್ದಿದ್ದು ಇವತ್ತು ಇದತ್ತಂತ ಇವು ಹಾಲು ಕೊಟ್ಟಾರು. ಇದರಲ್ಲೇ ನಾವು ಮಡಿಗಿನ್ನು ಅಂತಾರು, ಮಡಿಗಡಬನು ಅಂತಾರು. ಇದನ್ನು ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ಕೊಡ್ತೇನೆ. ಇವನ್ ಫಸ್ಟ್ ಈಗ ಒಂದು ಬಾಟ್ಲಿ ಹಾಲ್ದ ಇವು 1 ಲೀಟ್ರ್ ಅದಾವ ಇವು ಹಾಲು. ಇವನ್ನ ಈಗ ಸೋಸ್ತೇನೆ. ಇವನು ಒಂದು ಇಂಥ ಒಂದು ಡಬ್ರಿಗೆ ಸೋಸ್ತೇನೆ. ಎಷ್ಟು 1 ಲೀಟ್ರ್ ಅದಾವ ಇವು ಹಾಲು, ಗಟ್ಟಿದಾವ ಇವು ಹಾಲು. ಇವತ್ತ ಇದ್ದದ್ದು ಕಡಬು ಆಕೈತಿ ಅದು. ಇದನ್ನು ಸೋಸ್ತೇನೆ ಈಗ. ಏನಾರ ಇರ್ತಾವು ಸ್ವಲ್ಪ ಕಸ್ರದು. 1 ಲೀಟ್ರ್ ಹಾಲು ಗಟ್ಟಿ ಹಾಲು ಅದ ಇವು. ಒಂದು ಲೀಟ್ರ್ ಒಂದು ಸ್ವಲ್ಪ ಹೆಚ್ಚಕ್ಕ 1 ಲೀಟ್ರನ ಅದಾವು ಹಾಲ. 1 ಲೀಟ್ರ್ ಹಾಲಿಗೆ ಬೆಲ್ಲ ಎಷ್ಟು ಹಾಕ್ಬೇಕು ಅನ್ನೋದು ಹೇಳ್ತಾನು. ಇಷ್ಟು ಬೆಲ್ಲ ಐತಿ ಅದು, ಒಂದು ಪಾವು ಕಿಲೋದ ಮೇಲೆ ಆಕತಿ ಇದು. ಇಷ್ಟು ಬೆಲ್ಲ ಹಾಕ್ತಾನೆ ಇದು. ಇದು ಬೆಲ್ಲ ಹಾಕಿ ಕರಗಿಸ್ಬೇಕು ಹಾಲಿನಾಗ. ಇದು ಮಡಿ ಗಿಣ್ಣ ಹೆಂಗೆ ಮಾಡ್ತಾರೆ ಅನ್ನೋದು ಹೇಳ್ತಾನು. ಇದು ಬೆಲ್ಲ ಫಸ್ಟ್ ಕರಗಬೇಕಿದು. ಕರಗಿದ್ದಿಂದ ಒಂದು ಚಮಚಲೆಲ್ಲ ಕಲಸ್ಬೇಕು, ಕರಗ್ತದೆ ಬೆಲ್ಲ. ಇವತ್ತಿನ ದಿವ್ಸನೂ ಅಷ್ಟೇ ಬರ್ತೈತಿ ಇವು ಕಡಬು ಮಾಡಾಕ. ಇವು ಮಡಿಗಡಬು ಅಂತಾರೆ ಇವಕ್ಕೆ. ಇದನ್ನು ಈ ಥರ ಬೆಲ್ಲ ಹಾಕಿ ಕರಗಿಸ್ಬೇಕು ಇದನ್ನು. ಇದು ಹೆಂಗೆ ಮಾಡೋದು ಅನ್ನೋದು ಹೇಳ್ತೇನೆ ನಿಮ್ಗೆ. ಭಾಳ ಚಲೋ ಆಕತಿ ಅದು. ಇವತ್ತು ಇದ್ರದ್ದು ಹಾಲು ಇನ್ನೂ ಇರ್ಬೇಕು ಅದು. ಇವತ್ತು ಎಮ್ಮೆ ಇದಿರ್ತಾವಲ್ಲ, ಎಮ್ಮೆ ಅಥವಾ ಹಸು ಇದ್ದದ್ದು ಇರ್ತಾವೆ, ಅವನ್ನ ಹಾಲು ತೊಗೊಂಡು ಕಡಬು ಮಾಡ್ಬೇಕು. ಅವನ್ನ ಮಡಿಗಡಬು ಅಂತಾರೆ ಇದಕ್ಕೆ. ಇದು ಸ್ವಲ್ಪ ಹೊತ್ತು ಇದು ಒಂದು 10 ನಿಮಿಷ ಬೆಲ್ಲ ಕರಗ್ಬೇಕು. ಇದು ಹಾಲಿನೊಳಗೆಲ್ಲ ಮ್ಯಾಶ್ ಆಗ್ಬೇಕು. ಎಲ್ಲ ಕರೀತಂದ್ರೆ ಆಮೇಲೆ ಒಂದು ಚಮಚೆ ಏಲಕ್ಕಿ ಪುಡಿ ಹಾಕ್ಬೇಕು ಇದಕ್ಕೆ.
ಹಾಕಿ ಕಲಸ್ಬೇಕು ಅದು. ಆಮೇಲೆ ಹೆಂಗೆ ಮಾಡೋದು ಅನ್ನೋದು ಹೇಳ್ತೇನೆ. ನೀರು ಕಾಯಕಿಡ್ತಾನೆ ಈಗ ಬೆಲ್ಲ ಕರಗು ಮಟ್ಟ. ಇದು ಬೆಲ್ಲ ಕರ್ಗು ತನ ಈಗ ಗ್ಯಾಸಿನ ಮ್ಯಾಗ ನೀರು ಕಾಯಕಿಡ್ತಾನೆ ಒಂದು 2 ಚರಿಗೆ ಅಷ್ಟು. ಹೆಂಗೆ ಮಾಡೋದು ಹೇಳ್ತೇನೆ ನಿಮ್ಗೆ. ಈಗ ಒಲೆ ಮ್ಯಾಗ ಬೋಗಣಿ ಇಟ್ಟೆನು, ಅದ್ರಾಗ ಒಂದು ಚರಿಗೆ ನೀರು ಹಾಕೇನಿ, ಇನ್ನೊಂದು ಚರಿಗೆ ನೀರು ಹಾಕ್ತಾನು. ಹಾಕಿ ಇದನ್ನು ಕಡಬು ಮಾಡೋದು ಹೇಳ್ತಾನಂತ ನಿಮ್ಗೆ. ಇನ್ನೊಂದು 2 ಚರಿಗೆ ನೀರು ಹಾಕಬೇಕು, ಸ್ವಲ್ಪ ಜಾಸ್ತಿ ಹಾಕ್ಬೇಕು. ಇದು ನೀರಿನ ಉಗ ಇದಕ್ಕೆ ಬಡಿಬೇಕು. ಇಲ್ಲಿ ತಾಟ್ ಇಡ್ತೇವೆ ಇದ್ರ ಮ್ಯಾಗ, ಇದು ಕುದಿಬೇಕು. ಇದು ನೀರು ಕುದ್ದಿಂದ ಉಗ ಬರ್ತೈತಲ್ಲ, ಅದನ್ನು ಉಗದ ಮ್ಯಾಗ ಬೇಸೋದಿರ್ತೈತೆ ಅದು. ಈ ಹಾಲು ಇದು ಬೆಲ್ಲ ಕರಗಲಿದು, ಕರಗಿದ್ದಿಂದನೇ ಇಡ್ಬೇಕು ಅದನ್ನು. ಈಗ ಅಷ್ಟೊತ್ತನ ನೀರು ಕಾಯ್ಲಿ. ಒಂದು 3 ಚರಿಗೆ ನೀರು ಹಾಕ್ಯೇನಿ ನೋಡಿ. ಇಷ್ಟು ಅರ್ಧ ಬೋಗಣಿ ಹೆಚ್ಚಾಕ್ಯೇನು. ಇವು ನೀರು ಕುದಿಬೇಕು. ಇವು ಕುದ್ದಿಂದ ಇದನ್ನು ಇಡ್ಬೇಕು ಅದನ್ನು. ಇದು ಬೆಲ್ಲ ಕರಗಲಿ ಸ್ವಲ್ಪ. ಇದು ಬೆಲ್ಲ ಕರಗಬೇಕು, ಇದು ಇನ್ನೊಂದು ಸ್ವಲ್ಪ ಕರಗ್ಬೇಕದು, ಹಳಕೈತಿ ಚಲೋತ್ತಾಗೆಲ್ಲ ಕರಗ್ಬೇಕದು. ಬೆಳ್ಳ ಒಟ್ಟ ಉಳಿಬಾರ್ದು. ಸ್ವಲ್ಪ ನೋಡಿ ಹಾಕ್ಬೇಕು ಬೆಲ್ಲ, ರುಚಿ ಐತೇನಿಲ್ಲೋ. ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಈಗ ನೀರು ಕಾಯಿಲಿ, ಅದು ನೀರು ಕಾಯಿ ಮಟ್ಟ ಅದು ಬೆಲ್ಲ ಕರಗ್ತೈತಿ. ಇವು ನೀರು ಈಗ ಕುದಿ ಬರೋಕ್ಕಾಗಿದಾವು. ಇವನ್ನ ಇದು ಇನ್ನೊಂದು ಸ್ವಲ್ಪ ಬೆಲ್ಲ ಕರಗ್ಬೇಕದು. ಹಳ್ಳ್ಯಾಗೆಲ್ಲ ಎಮ್ಮೆ ಇದಿರ್ತಾವು, ಮೇಲಿಂದ ಮೇಲೆ ಸಿಗ್ತೈತಿ. ಈಗ ಸಿಟ್ಯಾಗ ಯಾರೋ ಒಬ್ರು ಕೊಟ್ರೆ ಅಗದಿ ಅಪರೂಪ ಆಗದಂಗೆ ಆಕತಿ ಅದು. ಅದಕ್ಕೆ ಇವತ್ತಿನ ಹಾಲು ಇರಬೇಕು. ಎಮ್ಮೆ ಇದ್ದದ್ದು ದಿವ್ಸಿನೂ ಹಾಲಿದ್ದು ಅಂದ್ರೆ ಹಿಂಡಿರ್ತಾರಲ್ಲ, ಅವು ಹಾಲು ಕೊಡಬೇಕು, ಇಸ್ಕೋಬೇಕು, ಅದು ಕಡಬು ಆಕತಿ ಅದು. ಇಲ್ಲಾಂತಂದ್ರೆ ನಾಳೆಗೆ ಅಂದ್ರೆ ಆಗೋದಿಲ್ಲ, ಬರೀ ಗಿನ್ನ ಮಾಡ್ಬೋದು, ಇದು ಮಡಿ ಕಡಬು ಆಗೋದಿಲ್ಲ. ಅದಕ್ಕಾಗಿ ಇದನ್ನು ಈಗ ಬೆಲ್ಲ ಹಾಕಿ ಕರಗಿಸಿದನ. ಇನ್ನು ಹಾಲು ಸೋಸ್ಬೇಕು ಅದನ್ನು. ಬೆಲ್ಲದಾಗದು ಏನರ ಕಸರದು ಇದ್ರೆ ಎಲ್ಲ ಬರ್ತದೆ ಸೋಸಿದ್ರೆ. ಈಗ ಹಾಲು ಒಂದು ಸಲ ಸೋಸಿದೆನು, ಇನ್ನು ಬೆಲ್ಲ ಕರಗಿಸಿನಲ್ಲ, ಈಗ ಮತ್ತೊಮ್ಮೆ ಸೋಸ್ತೇನೆ. ಇನ್ನೊಂದು ಸ್ವಲ್ಪ ಕರಗಬೇಕು, ಹಳಕೈತಿ.
ಚೆಂದಾಗಿ ಬೆಲ್ಲ ಕರಗ್ಬೇಕು ಅದ್ರಾಗ. ಹಾಲ್ನಾಗ ಒಂದು ಹಳಕು ಉಳಿಬಾರ್ದು, ಅಂದ್ರೆ ಕಡಬು ಚಲೋ ಆಕತಿ ಅದು. ಇಲ್ದ್ರೆ ಸರಿ ಆಗೋದಿಲ್ಲ. ಇದು ಮಡಿಗಿನ ಹಾಲ್ದಾಗ ಭಾಳ ಕ್ಯಾಲ್ಸಿಯಮ್ ಇರ್ತೈತಿ, ಕಬ್ಬಿನ ಅಂಶ ಇರ್ತೈತಿ. ಇದನ್ನು ಯಾವಾಗಾರ ಒಂದು ಸಲ ತಿನ್ಬೋದು. ಇದನ್ನು ಆರೋಗ್ಯಕ್ಕೂ ಚಲೋ. ಬೆಲ್ಲ ಒಂದು ಸ್ವಲ್ಪ ಮುಂದೆ ಮಾಡಿ ಹಾಕ್ಬೇಕು ಇದಕ್ಕೆ. ಒಂದು ಪಾವು ಕಿಲೋ, ಅರ್ಧ ಕಿಲೋಕ್ಕೆ ಒಂದು ಕಡಿಮೆ ಹಾಕಿದ್ದೇನೆ ನೋಡಿ ಬೆಲ್ಲ. ಈಗ ಬೆಲ್ಲ ಎಲ್ಲ ಕರಿತಿದ್ವು, ನೀರು ಕಾಯತ್ತವು, ಕಾಯ್ಲಿ ಇನ್ನೊಂದು ಸ್ವಲ್ಪ ಕುದಿ ಬರ್ಬೇಕು ಅವು. ಮುಚ್ತಾನೀಗ. ಗಾಡಿ ಭಾಳ ಅಡ್ಡಾಡ್ತಾವು, ಹಿಂಗಾಗಿ ಒಂದು ಸ್ವಲ್ಪ ಅವಾಜ್ ಆಕತಿ ಗಾಡಿಗಳ್ದು. ಇದು ಬೆಲ್ಲ ಕರಗೈತಿ, ಈಗ ಹಾಲು ಸೋಸ್ತಾನೆ. ಇನ್ನೊಂದು ಸ್ವಲ್ಪ ಐತೆ ಹಳಕ. ಈ ಬೋಗಣಿಗೆ ಸೋಸ್ತಾನೆ ಹಾಲು, ಬೆಲ್ಲ ಕರಗೈತಲ್ಲ. ಈಗ ಬೆಲ್ಲ ಕರಗೈತಿದು, ಹಾಲು ಸೋಸ್ತಾನೆ ಈಗ ಇದಕ್ಕೆ.
ಬೆಲ್ಲೆಲ್ಲ ಕರಗಿ ಈ ಥರ ಆಗೈತದು. ಇದಕ್ಕೆ ಏಲಕ್ಕಿ ಪೌಡರ್, ಏಲಕ್ಕಿ ಕಾಯಿ ಪುಡಿ ಒಂದು ಅರ್ಧ ಚಮಚ ಹಾಕತ್ತೇನೆ. ನೀರು ಕುದಿಯತ್ತಾವ ಇವು. ಕುದಿ ನೀರಿನ ಮ್ಯಾಗ ಹಿಂಗೆ ಇಡ್ಬೇಕು ಇದನ್ನು. ಈ ಥರ ಮುಚ್ಚಿಡ್ಬೇಕು. ಇದು ಉರಿ ಒಂದು ಸ್ವಲ್ಪ ಜಾಸ್ತಿ ಮಾಡಬೇಕು. ಮಾಡಿ ಇದ್ರ ಮ್ಯಾಗ ವಜ್ಜದ್ದು ಏನರ ಒಂದು ಇಡ್ಬೇಕು. ಈಗ ಥರ ಕಲ್ಲು ಇಡ್ಬೇಕು ಇದ್ರ ಮ್ಯಾಗ, ಹವಾ ಹೋಗ್ಬಾರ್ದು ಒಳಗೆ. ಅದಕ್ಕೆ ಹಿಂಗೆ ವಜ್ಜದ್ದಿಟ್ಟು ಉಗದ ಮ್ಯಾಗ ಬೇಯ್ಬೇಕು. ನೀರು ಕುದಿಯತ್ತದ, ಕುದೀತತಿ, ಮ್ಯಾಗದು ಬರ್ತೈತಿ ಕಡಬು. ಒಂದು 10 ನಿಮಿಷ ಆಗ್ಬೇಕದು ಕಡಬು ಬರ್ಬೇಕಂತಲ್ಲ. ಸ್ವಲ್ಪ ಸಣ್ಣ ಇಡೋಣ ಉರಿ. ನೀರಿನ ಆವಿಗೆ ಎಲ್ಲ ಇದು ಒಳಗೆ ಕಡಬು ಆಗ್ತಿರ್ತೈತಿ. ಸ್ವಲ್ಪ ಸಣ್ಣ ಮಾಡೋಣ ಉರಿ, ಮೀಡಿಯಮ್ ಇಡೋಣ. ಈಗ ಅದು ಉಗಕ್ಕೆಲ್ಲ ಇದಾಕೈತಿ, ಅದು ಕಡಬು ಆಕೈತಿ.
ಈಗ ಆಲ್ರೆಡಿ ಸ್ಕ್ಯಾಮ್ ಆಗೈತೆ ನಮ್ ಕಡೆ ನಾವು ಮಾಡಿದ್ದು.
ಈಗ ಗಿಣ್ಣ ರೆಡಿ ಆಗೈತಿ. ಈಗ ಅದು ವಡಿ ಆಗೈತಿ. ಈಗ ನೋಡ್ರಿ, ಈ ಥರ ಆಗೈತಿ, ಗಟ್ಟಿ ಆಗೈತಿ. ನೋಡಿ, 1 ತಾಸು 60 ನಿಮಿಷ ಕುದಿಸೇನಿ ಇದನ್ನು ನೀರಾಗ. ಜಲ್ದಿ ಆಗೋದಿಲ್ಲ ಇದು. ಹಿಂಗಾಗೈತಿ, ಗಟ್ಟಿ ಆಗೈತಿ ಇದು. ನೋಡಿ, ಗಟ್ಟಿ ಗಟ್ಟಿ ಆಗೈತಿ ಇದು. ಸ್ವಲ್ಪ ಆರ್ಬೇಕದು. ಈ ಥರ ಆಗೈತಿ ಅದು. ಮಾಡಿ ನೋಡ್ರಿ ನೀವು. ಇದನ್ನು ಗ್ಯಾಸ್ ಬಂದ್ ಮಾಡ್ತೀನಿ. ಸ್ವಲ್ಪ ಆರ್ಬೇಕಿದು. ತೆಳಗಿಡ್ಕೊಂಡು ತೆಳಗಿಳಿಸಿದನೀಗ. ಇಷ್ಟು ಗಟ್ಟಿಗೈತಿದ. ಈ ಥರ ಆಕತ್ತಿದು ಮಡ್ಗಿನ. ಇದು ಸ್ವಲ್ಪ ಇನ್ನಟ್ಟು ತಣ್ಣಗಾಗ್ಬೇಕು. ಈಗ ತಣ್ಣಗಾತಂದ್ರೆ ಸ್ವಲ್ಪ ನೀರು ತೆಗಿಬೇಕು ಇದನ್ನು. ನೀರು ಬಂದಿರ್ತಾವೆ ಹಿಂಗೆ ಬಿಸಿ ಇಟ್ಟು ಆಮೇಲೆ ಗಟ್ಟಿ ಅಂತ ತೊಗೋಬೇಕು ಅದನ್ನು. ಒಂದು ಚಾಕುಲೆ ಕೊಯ್ಬೇಕು, ಹಿಂಗೆ ಕೊಯ್ಬೇಕು ಇದನ್ನು. ಒಡಿ ಒಡಿ ಬರ್ತೈತಿ. ಸ್ವಲ್ಪ ಆರ್ಬೇಕು, ಸುಡಾತತಿನ. ಈಗ ಒಂದು ಪೀಸ್ ತೆಗೆದು ತೋರಿಸ್ತೇನೆ ನಿಮ್ಗೆ. ಈಗ ಕೊಯ್ಬೇಕು ಇದನ್ನು. ಚಾಕುಲೆ ಕೋದು ಒಂದೊಂದು ಪೀಸ. ಸ್ವಲ್ಪ ಇನ್ನ ಇದೈತಿ, ನೀರೈತಿ. ಈ ಥರ ಆಕತಿ. ಇದ್ರ ಹಾಕ್ಕೊಂಡು ಇಲ್ಲ ಸ್ವಲ್ಪ ನೀರು ತೆಗಿಬೇಕು ಇದನ್ನು. ಇದು ಈ ಥರ ಗಟ್ಟಿ ಗಟ್ಟಿ ಗಟ್ಟಿಗೆ ಏನಂತಾರೆ ಇದಕ್ಕೆ. ನೋಡಿ, ಇಷ್ಟು ಇದು ಆರಿದ್ದಿಂದ ಚಲೋ ಆಕತಿ. ಇದು ಭಾಳ ಟೇಸ್ಟ್ ಇರ್ತೈತಿ ತಿನ್ನಾಕ. ಮಡಿಗಿನ್ನ ಅಂತಾರೆ ಇದಕ್ಕೆ. ಮಾಡಿ ನೋಡ್ರಿ, ಹೆಂಗಾಗೈತಿ ಹೇಳ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಭಾಳ ಟೇಸ್ಟಾಗಿರ್ತೈತಿ ಇದು. ಇದು ನೋಡಿ ಎಷ್ಟು ಹಿಂಗೆ ಸುಡಾತೈತಿ ಇನ್ನು. ಈಗ ಎಳೆ ಭಾಳ ಆಗೈತೆ ಅಂತ ತೋರ್ಸತ್ತೇನೆ ನಿಮ್ಗೆ. ಇಲ್ಲಿ ಇಷ್ಟಾಗೈತೆ ನೋಡಿ, ಪಿಂಡ್ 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 ಐತಿ ಇದು. ಗಟ್ಟಿ ಆಕತಿ ಇನ್ನು ಇದು ಆರಿ ಸುಡಾತೈತಿ ಈಗ. ಅದಕ್ಕೆ ಮಾಡಿ ನೋಡಿರಿ, ಹೆಂಗಾಗೈತಿ ಹೇಳಿ ಕಮೆಂಟ್ ಮಾಡಿರಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಬಾಯ್ ಬಾಯ್. ಇಷ್ಟೊಂದು ಡಬರಿ ತುಂಬ ಆಗೈತಿ ಅದು. ಸ್ವಲ್ಪ ತಣ್ಣಗಾದ್ರಿಂದ ಕೊರಿಬೇಕು. ಇನ್ನೊಂದು ಸ್ವಲ್ಪ ಇಡ್ತೇನೆ ಇಲ್ಲಿ. ಬಾಯ್.